ಇಜ್ಜಂಡ ಮಾಮಿನ ಕಣ್ಣು ಪುಡವನ್ಗೆ. ಆಟಿಡ್ ದೈವಲು ಗಟ್ಟ ಪೋವ ಮಿತ್ತವರಿಗೆ ಆಟಿ ತೈತಿನಗಲ ತಿಂಗಳಿಗೆ the ಅಮಾಸೆಗ್ ಬಲಿಚಕ್ರವರ್ತಿನ ಅಪ್ಪೆ ತುಳುನಾಡಿಗೆ ಬರ್ಪೊಲ್ಗೆ. ಆಟಿದ ಅಮಾಸೆದಾನಿ ಸೈತಿನಗಳಿಗೆ ಅಲೆಗೆ ಅಗಲೆಗೆ ಅಗೆಲು ಬಲಸೊಡು, ಕೈ ಕೀರ್ತ ಕಂಡೊಡು, ಕಾಯರದ ಕೋಲು ಕುತ್ತೊಡು, ಪಾಲದ ಕೆತ್ತದ ಮದ್ದು ಪರಡು, ಮೆತ್ತದ ಗಂಜಿದ ಒಣಸು ಮಲ್ಪೊಡು. ಆಟಿ ತಿಂಗಳುಡು ತೇವು ತೊಜಂಕ್ ರಚ್ಚ ಮುನ್ಪು ಬಕ ತಿನ್ಪು. ತಿಂಗಳದ ಅಕೇರಿಗೆ ಒಳ್ಳೆ ರೈಗ್ಲೆ ಅವು ಒಂದು ಮಲ್ಲ ಚಪ್ಪಾಳೆ ತಟ್ಟದು ಲಕದುಂತುಡು ಮಾತ್ರ ಲಕದುಂತುಡು ಚಪ್ಪಾಳೆ ತಟ್ಟದು. ಸಾಂಕೇತಿಕವಾದ ಆಟದ ದಿನ ಉದ್ಘಾಟನೆ ಆಂಡು. ನಮ್ಮ ನಂಬಿನ ದೈವ ದೇವರನ್ನು ಭಕ್ತರು ಪ್ರಾರ್ಥನೆ ಮತ್ತೊಂದು ಇನಿ ಮಲ್ಪುನ ಈ ಕಚ್ಚ ಕಾಂಡೆಡ್ದು ಬಯ್ಯ ಮುಟ್ಟ ಪೊರ್ಲು ಕಂಟೆ ನಡಪೊಡು ಪಡೆದು ನಮ್ಮ ಇಲ್ಲದ ದೈವ ದೇವರಾಯನ ಕಲ್ಕುಡೆ ಜುಮಾದಿ ಕೊಡಮಂದಾಯಿ ಪಂಜುರ್ಲಿ ಮೊಗಲಿಗೆ ಮಾತ್ರ ಸಾಷ್ಟಾಂಗ ನಮಸ್ಕಾರ ಮತ್ತೊಂದು ಇಂಥ ಈ ಕಾರ್ಯಕ್ರಮದ ಇಂಥ ಈ ಲೇಷದ ಉದಿಪನ ಮಂತರು ವೇದಿಕೆ ಗಣ್ಯಾದಿ ಗಣ್ಯರು. ಧನ್ಯವಾದ. ದೇವರ ಮಾತ್ರ ಸೊಲ್ಮೇಲು ಮಾತ್ರಲ್ಲ ಶೆಟ್ಟೆ ಸೊಲ್ಮೇಲು ಧನ್ಯವಾದ. ಪರಮೇಶ್ವರ ಪರಮೇಶ್ವರ ಕುಡಂಜಿ ಮಲ್ಲ ಚಪ್ಪಾಳೆ ಪರಮೇಶ್ವರ. Today he is going. Group songs ಪುದರ್ ಕೊಡ್ತೇವೆ, ರೆಡಿ ಆದ play. Next program group songs. Tulunadu Chandraka ಸ್ವಾಮಿ ನೆತ್ತಿಜನ ಮಿತ್ತು ಬರ ಬಂಗಾಪುರ. ತುಳುನಾಡು ಪರಶುರಾಮ ಶ್ರೇಷ್ಠಡು ಉಂಡಾತಿನ ಪನ್ಪಿನ ಇತಿಹಾಸ ಅಂಡಲ ಭಾರತ ಮಾತೆನ ಉಡಕಾಯಡು ಸುವರ್ಣದುರ್ಗ ಮುಡಾಯಡು ಅಡ್ಡಪುರದ ಸಹ್ಯಾದ್ರಿ ಘಟ್ಟ ಪಡ್ಡಾಯಡು.
ತುಳುತ 12 ಮಂತ್ಸ್, 12 ತಿಂಗಳು ಏರ್ ಪನ್ಪರ್? ಸ್ಟಾರ್ಟಿಂಗ್ ಹಿಡ್ದು ಒಂಜಿ ಬತ್ತೆ ಆಲ್ರೆಡಿ ಒಂಜಿ ಜನ ಏರ ಯಾರು ಹೇಳ್ಬೋದು?
ಪಗ್ಗು, ಬೇಷ, ಕಾರ್ತಿಯೋಲ್, ಆಟಿ, ಸೋನ, ನಿರ್ನಾಲ್, ಬೊಂತ್ಯಲ್, ಜಾಟೆ, ಪೆರಾಟೆ, ಪೊನ್ನಿ, ಮಾಯಿ, ಸುಗ್ಗಿ.
ಊ.
ಕಾರ್ತಿಯೋಲ್, ಆಟಿ, ಸೋನ, ನಿರ್ನಾಲ್, ಬೊಂತ್ಯಲ್, ಜಾಟೆ, ಪೆರಾಟೆ, ಪೊನ್ನಿ, ಮಾಯಿ, ಸುಗ್ಗಿ.
ಆಟಿ ಬಂದ ಆಟಿ ಬಿಟ್ಟು ಬೊಕ್ಕ ಆಟಿ ಬರ್ಪುಂಡು. ಆಟಿಡ್ ಭಾರಿ ಕಷ್ಟ. ಸಾಗೋಡು ಮಾತ ಮಲ್ತನಗ ಉಯ್ಯರ ಭಾರಿ ಬರಿಗಾಲ ಬರ್ಪುಂಡು. ಜೋಕುಲೆನ್ ಸಾಂಕೊಂಡನೆ ಭಾರಿ ಕಷ್ಟ. ಅಂಚ ನಿರ್ಧಾರ ಇತ್ತೆ ಜೋಕುಲೆಗ್ ಮಾತ ಸಾವಕಾಶ ಉಂಟು. ಆಟಿ ಮಲ್ಪೊಡು ದಾದ ಮಲ್ಪೊಡು ಅಂಡ ಗುಡ್ಡೆ ಪೋಪುನ ತಪ್ಪು ಎಲ್ಲೆ ಪಜಿರ್ ಬೊಕ್ಕ ಪಜೆ ಮುಡೆಪುನ, ಮೈ ತಟ್ಟಿ ಮುಡೆಪುನ, ಮೈಕ್ ಮಲ್ಪುನ, ಬೊಕ್ಕ ಮಾತ ಇಂಚೆನೆ ಮಾತ ಜೋಕುಲೆ ಮಾತ ಒಂಜಿ ಬೇಲೆ ಕಲ್ಪವರತ್ತೆ ಅಂಚ ಮಲ್ಪುನ. ಬೊಕ್ಕ ನೇಜಿ ನಿಡೆತ್ ಪಜಿರ್ ಬರ್ಪುಂಡು, ಐನ್ ಕಜವು ಕೊರ್ಪುನ. ಕಜವು ಮಾತ ಕೊರ್ಪುನ ಜೋಕುಲೆನ್ ಸಾಕೊಡತ್ತೆ. ಬೇಲೆ ಅಂಚೆ ಜೋಕುಲೆನ್ ಸಾಕೊಂಡು ಇತ್ತು ಬಂಗ.
Very good, thank you.
ಆಟಿ ಅಮ್ಮ ಮೂಲೆ ಉಂಟಲೆ. ಇನ್ನ ಪುದರ್ದಾರೆ, ಇನ್ನ ಪುದರ್ದಾರೆ, ಅರ್ನ ಪುದರ್ ಗಿರ್ಜಾ. ಇರ್ನ ಊರು ಅಮ್ಮ? ಹಾ, ಬೆಳ್ತಂಗಡ್ದಾರ? ಅಂಚಾದಿರೆ ತುಳು ಲಾಯ್ಕ್ ಬರ್ತೀನಿ. ಮಾತ ಅಪ್ಪಡ ತುಳುವೆ ಹೋದರೆ ವರದಾಯ ಶೆಟ್ರು, ರಾಜ್ ಶೆಟ್ರು, ತುಲೆ ಮುಂಡು ಶಾಲು ಅಂಗಿ ಅಪ್ಪಡ ತುಳುವೆ ಆದ ಹೋದರೆ ರಾಜಣ್ಣೆ ಬಲ ಇತ್ತು ಮಧ್ಯೆ ಉಂಟು, ಅಮ್ಮನಗಲ ಮಧ್ಯೆ ಉಂಟು. ನಂಗೆ ಇನ್ನಿತ ಈ ಆಟಿಡೊಂಜಿ ದಿನ ಇಂಚಿನ ಒಂಜಿ ಕಾರ್ಯಕ್ರಮ ಮಲ್ಪರೆ, ಕಜ್ಜನು ಮಲ್ಪರೆ ಮುಖ್ಯ ಕಾರಣ ರಾಜ್ ಶೆಟ್ರು. ಅವರಿಗೆ ಮಲ್ಲ ಒಂದು ಚಪ್ಪಾಳೆ. ಊರಿನಿಂದ ಬಂದ ಅಮ್ಮನವರು ಇವರು. ಅವರಿಗೆ ನಿಮಗೆ ಅವರ ಆಶೀರ್ವಾದ ಬೇಕು. ಈ ಆಡಿಟೋರಿಯಂ ಇಲ್ಲಿ ನಂಗೆ ಕೊಟ್ಟು ಅವಳ ಧರ್ಮ ಕೊಟ್ಟು ರಾಜಣ್ಣೆ ಈ ಆಡಿಟೋರಿಯಂ ಧರ್ಮ ಕೊಟ್ಟು ನಮ್ಗೆ ಮಲ್ಲ ಬೆರಿಸಾಯ ಬಂದರು. ಅದಕ್ಕೆ ಕುಳೈ ಮಲ್ಲ ಚಪ್ಪಾಳೆ UAE BUNTS ಪರವಾಗಿ. ಧನ್ಯವಾದ ರಾಜಣ್ಣ.
ಬಗ್ಗೆ ಪಂಡೆರು ಯಾನ ಕನ್ನಡ ಆಟದ ಬಗ್ಗೆ ನಾಲ್ಕು ಶಬ್ದ, ಹಾಗೆ ನಮ್ಮ ಇನ್ನು ಉಳಿದ ಕಾರ್ಯಕ್ರಮಗಳ ಬಗ್ಗೆ, ಇವತ್ತಿನ ಇವೆಂಟಿನ ಬಗ್ಗೆ ಎರಡು ಮಾತಾಡ್ತಾ ಇದ್ದೇನೆ. ನನ್ನ ಮಾತಾಡಲಿಕ್ಕೆ ಮೊದಲು ನಿಮಗೊಂದು ಸೂಚನೆ ಕೊಡ್ತಾ ಇದ್ದೇನೆ.
ನಮ್ಮ ಈ ಪ್ರೋಗ್ರಾಮ್ ಏನಿದೆಯೋ ಇದು ಲೈವ್ ಇದೆ. ಆರ್ಗನೈಸರ್ ಹತ್ರ ಅದರ ಲಿಂಕ್ ತಗೊಂಡು ನಮ್ಮ ಊರಿಗೆ ಕಳಿಸಿಕೊಡಿ. ಅಲ್ಲಿ ನಮ್ಮ ಹೆತ್ತವರು, ತಂದೆ ತಾಯಿಯವರು ಅಥವಾ ಅದನ್ನು ನೋಡಿ ಆನಂದ ಪಡ್ತಾರೆ. ಆದಷ್ಟು ಲಿಂಕನ್ನು ಫಾರ್ವರ್ಡ್ ಮಾಡಿ. ಯಾರು ಲಿಂಕ್ ಬೇಕಿದ್ರೆ. ಎರಡನೇದಾಗಿ ನಮಗೆ ಹಾಲಿನ ಎಡಭಾಗದಲ್ಲಿ ಎರಡು ಟಾಯ್ಲೆಟ್ ಇದೆ, ಹಾಲಿನ ಬಲಭಾಗದಲ್ಲಿ ಎರಡು ಟಾಯ್ಲೆಟ್ ಇದೆ, ಮಧ್ಯದಲ್ಲಿ ಒಳ್ಳೆ ಬಾರ್ ಕೌಂಟರ್ ಇದೆ. ಇವತ್ತು ಆಸಾಡಿ ಕುಡಿಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಟಾಡಿಯ ಬಾರ್ ಇದು, ಪೇ ಬಾರ್. ಹಾಗೆ ನಮ್ಮ ಕರಾವಳಿಯವರಿಗೆ ಕರ್ಕಾಟಕ ಅಥವಾ ಆಷಾಢಿ ಅಥವಾ ಆಟಿ ಅಮಾವಾಸ್ಯೆಯ ಜೊತೆಗೆ ಭಾವನಾತ್ಮಕ ಒಂದು ಸಂಬಂಧವಿದೆ. ಅದಕ್ಕೆ ವೈಜ್ಞಾನಿಕ ಹಿನ್ನೆಲೆಯೂ ಕೂಡ ಇದೆ. ಮಳೆಗಾಲ ಇಳಿಗಾಲದ ಹೊತ್ತದು. ಕೃಷಿಕರ ಎಲ್ಲ ಕೃಷಿ ಚಟುವಟಿಕೆಗಳು ಬಹುತೇಕ ಮುಗಿದು ದಣಿದ ದೇಹ ಪಿಚಣಿಗಳಿಗೆ ಒಳ್ಳೊಳ್ಳೆ ಪೋಷಕ ಆಹಾರಗಳನ್ನು ಸ್ವೀಕರಿಸುವ, ಅಭ್ಯಂಜನ ಸ್ನಾನಾದಿಗಳನ್ನು ಮಾಡುವ, ಆರೋಗ್ಯವರ್ಧಕ ಪೇಯಗಳನ್ನು ಕುಡಿಯುವಂತಹ ಕಾಲವಿದು. ಮಳೆಗಾಲದಿಂದ ಕರ್ಕಾಟಕ ಅಮಾವಾಸ್ಯೆಯ ತನಕ ಹಿಂದಿನವರು ಮೂರ್ತೆದಾರಿಕೆ ಮಾಡುತ್ತಿದ್ದಾರೆ. ನಮ್ಮ ಟಾಡಿ ಗೆಪ್ಪುನ ಕೆಲಸ. ತೆಂಗಿನ ಮರ ಅಥವಾ ಹಣೆ ಮರವನ್ನು ಹತ್ತುತ್ತಿರಲಿಲ್ಲ, ಕಂಬಳಗಳು ನಡೆಯುತ್ತಿರಲಿಲ್ಲ, ಕೋಳಿ ಅಂಕ ನಡೆಯುತ್ತಿರಲಿಲ್ಲ. ಆದರೆ ಅದೆಲ್ಲವೂ ಉಳುವ ಕೋಣೆಗಳಿಗೆ ವ್ಯರ್ಥ ಎಂದರೆ ಹುರುಳಿಯನ್ನು ಬೇಯಿಸಿ ಬೇಯಿಸಿ ಹಾಕಿ ಮನೆಯಲ್ಲಿ ದೇಹವನ್ನು ಬೆಚ್ಚಗಿಡುವ ಹುರುಳಿ ಸಾರು ಮಾಡ್ತಿದ್ದಾರೆ, ಕುಡುತ ಸಾರು. ತಮ್ಮಣ್ಣ ಆಷಾಢಿ ಮಾಸಡು ಭಾರಿ ವರ್ಷ ಇಟ್ಕೊಂಡು ಒಂದದು ಮಾತ್ರ ಅಲ್ಲ, ಎಲ್ಲೆಡೆ ಒಂದು ಈ ಕೆಲಸ ಮತ್ತೊಂದಿತ್ತರು. ನೆರೆ ಬಂದಾಗ ಹೆಚ್ಚಿನ ಕ್ರಿಮಿಕೀಟಗಳು ಪರಿಸರದಲ್ಲಿ ಹೆಚ್ಚಾಗುತ್ತಿದ್ದವು. ದೇಹದಲ್ಲಿ ನಂಜು ಏರುತ್ತಿತ್ತು, ವಿಷ ಕೀಟಗಳು ಕಚ್ಚುತ್ತಿದ್ದವು. ನೆರೆ ಬಂದು ಹೋದಾಗ ನೀರಿನಲ್ಲಿ ಬೇರೆ ಬೇರೆ ವಿಷದ ಅಂಶಗಳು ಬರುತ್ತಿದ್ದವು. ಮೇಲಾಗ ಕೃಷಿ ಭೂಮಿಯಲ್ಲಿ ದುಡಿಯುವಾಗ ಸಣ್ಣ ಪುಟ್ಟ ಗಾಯಗಳು ಆಗುತ್ತವೆ. ಅದೆಲ್ಲ ನಿವಾರಣೆಗಾಗಿ ಈ ಆಷಾಢಿ ಹಬ್ಬದಂದು, ಕರ್ಕಾಟಕ ಅಮಾವಾಸ್ಯೆಯಂದು, ಮೊನ್ನೆ 24 ತಾರೀಕು ಕರ್ಕಾಟಕ ಅಮಾವಾಸ್ಯೆ ಆಗಿದೆ, ಕವ್ವಾಲಕೆತ್ತೆ ಕಷಾಯ ಕುಡಿದಿದ್ದರು. ಕ್ಯಾನಿಗಂಡೆ ನಂಜು ನಿವಾರಕ ಕಡುಬು ಮಾಡಿ ಸೇವಿಸಿದ್ರು. ಕೆಸು ಅಥವಾ ಕಲ್ವಾಲ್ ಕೆತ್ತೆ, ಹಾಲು ಕೆತ್ತೆ, ಕ್ಯಾನಿಗಂಡೆ ಇವೆಲ್ಲವೂ ದೇಹದ ಟಾಕ್ಸಿನ್ ಅನ್ನು ಹೊರಹಾಕುತ್ತಿದ್ದವು. ಅಂತಹ ಟಾಕ್ಸಿನ್ ಆಹಾರಗಳನ್ನು ಎನ್ನುವುದು ವೈಜ್ಞಾನಿಕವಾಗಿ ಕೂಡ ಸಾಬೀತಾಗಿದೆ. ಅಂತಹ ದಿನವೇ ನಮ್ಮ ಜನಪದಕ್ಕೆ ಶ್ರೇಷ್ಠ ದಿವಸ. ಇದಕ್ಕೆ ಜಾತಿ ಧರ್ಮಗಳ ಮಿತಿ ಇಲ್ಲ. ಅಲ್ಲಿಂದ ನಂತರವೇ ಬಗೆ ಬಗೆಯ ಆಹಾರ ಸಮಾರಾಧನೆಯ ಮೂಲ ಹಬ್ಬ ಅಂತ ಜನರು ಬಂದು ಸಮುದ್ರ ಸ್ನಾನ ಮಾಡ್ತಾರೆ. ನಾ ಇದನ್ನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಈ ಒಂದು ತಿಂಗಳ ಆಟಿ ಅಂತ ಹೇಳಿದ್ರೆ ಹಿಂದಿನ ಕಾಲದಲ್ಲಿ ಅತ್ಯಂತ ಹೆಚ್ಚು ಮಳೆಗಾಲದಲ್ಲಿ ಮನೆಯಲ್ಲಿ ಕೂತ್ಕೊಂಡು, ಹೊರಗಡೆ ಹೋಗೋಕ್ಕಾಗದೆ ನಾನಾ ರೀತಿಯಲ್ಲಿ ಮಾಡುವಂಥ ಒಂದು ಈ ಒಂದು ಆಟಿ. ಈಗ ನಾವು ದೇಶ ವಿದೇಶದಲ್ಲಿ ಕೂಡ ಈ ಆಟಿಯ ಸಂಭ್ರಮವನ್ನು ಆಚರಿಸ್ತಿದ್ದೇವೆ. ಇವತ್ತು ಪ್ರಪ್ರಥಮವಾಗಿ ನಮ್ಮ UAE ಬಂಟರ ಆಟಿ ಒಂದು ದಿನ ಇವತ್ತು ನಾವು ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಬಂದಂಥ ಎಲ್ಲ ನಮ್ಮ UAE ಬಂಟರಿಗೆ ನನ್ನ ಹಾರ್ದಿಕ ಸ್ವಾಗತಗಳು, ಸುಸ್ವಾಗತಗಳು.
ವರ್ಷ ನನ್ನ ಒಳ್ಳೆ ಆರ್ಗನೈಸರ್ ಟೀಮ್ ಸಿಕ್ಕಿದ್ದಾರೆ. ಅವರೆಲ್ಲ ನೆರವಿನಿಂದ ನಾನೀಗ ಈ ವರ್ಷದ ಐದಾರು ಕಾರ್ಯಕ್ರಮಗಳನ್ನು ಹಂಚಿಕೊಂಡಿದ್ದೇವೆ ಮಾಡಲಿಕ್ಕೆ, ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ನಮ್ಮ ಆಟಿ ಉತ್ಸವಕ್ಕೆ ಸಾಧಾರಣ 450, 550 ಜನರು ಆಲ್ರೆಡಿ ಆನ್ಲೈನ್ ಬುಕ್ಕಿಂಗ್ ಮಾಡಿದ್ದಾರೆ. ಅದಲ್ಲದೆ 45 ಜನ ನಮ್ಮ ಬಂಟ್ ಲೇಡೀಸ್ ಇವತ್ತು ನಮ್ಮ ಕುಕ್ಕಿಂಗ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದ್ರ ಬಗ್ಗೆ ಆಮೇಲೆ ಹೇಳ್ತೇನೆ. ಸೊ ನಮ್ಮ ನೆಕ್ಸ್ಟ್ ಪ್ರೋಗ್ರಾಮ್ ಕೃಷ್ಣಾಷ್ಟಮಿ. ಕೃಷ್ಣಾಷ್ಟಮಿ ಬರೋದು 16th of August. Bunts annual day, Millennium Hotel, Old Crown Plaza, Sheikh Zayed Road, Dubai. ಅದಾದ ನಂತರ ನಮ್ಮ ಬಂಟ್ಸ್ನವರ ಇನ್ನೊಂದು ಸತ್ಯನಾರಾಯಣ ಪೂಜೆ ವರ್ಷ ಆಗುವ ರೀತಿಯಲ್ಲಿ ನಮ್ಮ ಕೋರ್ ಕಮಿಟಿಯ ರವಿರಾಜ್ ಶೆಟ್ಟಿಯ ನೇತೃತ್ವದಲ್ಲಿ ಸತ್ಯನಾರಾಯಣ ಪೂಜೆ ಆಗಲಿಕ್ಕಿದೆ ಅಕ್ಟೋಬರ್ 5ರಂದು. ಅದಾದ ನಂತರ ಅಕ್ಟೋಬರ್ 5 ಸತ್ಯನಾರಾಯಣ ಪೂಜೆ ಆದ ನಂತರ ಈ ವರ್ಷ ಹೊಸದಾಗಿ ಒಂದು ನಾವು ಸ್ಪೋರ್ಟ್ಸ್ ಇಂಡೋರ್ ಬಂಟ್ಸಿಗೆ ಒಂದು ಮಾಡಿಕೊಂಡಿದ್ದೇವೆ. ಅದರ ಹೆಸರು ಸ್ಪ್ಲಾಶ್ ಸ್ಪ್ಲಾಶ್ ಅಲ್ವಾ ಇರ್ಬೋದು. ಇವತ್ತು 400, 450 ಜನರಿಗೆ ಮೇನ್ ಕೋರ್ಸಿನ ಊಟ. ಯಾಕೆ ನಾವು ಎಲ್ಲರಿಗೂ ಕೂಡ ಏನೇನು ಲಿಮಿಟೇಷನ್ ಹಾಕಿಲ್ಲ, ಎಷ್ಟು ನೀವು ಮಾಡ್ತೀರಿ ಅಷ್ಟು ಮಾಡಿ ಅಂತ ಹೇಳಿದ್ದೇವೆ. ಅದಲ್ಲದೆ ಕೂಡ ಮೇನ್ ಕೋರ್ಸ್ನೆಲ್ಲ ಕೂಡ ನಮಗೆ ಇವತ್ತು ರಾಜ್ ಶೆಟ್ಟಿ ರ್ಯಾಮಿ ಗ್ರೂಪ್ ನಮಗೆ ಇವತ್ತು ಕೊಡ್ತಾ ಇದೆ. ಅವರು ಎಲ್ಲಿವರೆಗೆ ನಮಗೆ ಇಂಟ್ರೆಸ್ಟ್ ಕೊಡ್ತಾರೆ ಅಂತ ಹೇಳಿದ್ರೆ, ಅವರು ಪಂಚೆಯನ್ನು ಬಂದಿದ್ದಾರೆ. ನನಗೆ ಕಾಣಿಸ್ತಾ ಇದೆ, ಅವರು UAE ಇಷ್ಟು ವರ್ಷ ಇದ್ದರೂ ಕೂಡ ನಮ್ಮ ಬಂಟ್ಸ್ ಫಂಕ್ಷನ್ಗೆ ಫಸ್ಟ್ ಟೈಮ್ ಅವ್ರು ಬರ್ತೀನಿ. ಅವರು ನಮ್ಮ ಲಕ್ಕಿ. ಈ ಒಂದು ಆಟಿ ಸಂಭ್ರಮವನ್ನು ಫೈವ್ ಸ್ಟಾರ್ ಹೋಟೆಲ್ ನಾವು ಮಾಡ್ತಾ ಇರುವುದು UAE first time five star ಮಾಡುವಂಥ ಭಾಗ್ಯ ಅದು ಕೊಟ್ಟಿದ್ದು ನಮ್ಮ ರಾಜಣ್ಣವರು. ನಿನ್ನೆ ಕೂಡ ಅವರು ಬಂದು ಇಲ್ಲಿ ಹಿಂದ್ಗಡೆ ಒಂದು ದೊಡ್ಡ ಸ್ಕ್ರೀನ್ ಇತ್ತು. ನಾನು ಹೇಳಿದೆ, 550, 600 ಜನ ಆಗ್ಬೋದು ಅಂತ ಹೇಳಿದೆ. ಇಮಿಡಿಯೇಟ್ಲಿ ಮೇಂಟೆನೆನ್ಸ್ ಟೀಮ್ ಕಾಲ್ ಮಾಡಿದ್ದು, "ಪ್ಲೀಸ್ ರಿಮೂವ್ this" ಅಂತ. ಆ ಸ್ಕ್ರೀನನ್ನು ತೆಗೆದು ಹಿಂದ್ಗಡೆ ಮತ್ತೆ 100 ಸೀಟ್ ಹಾಕಿದ್ದಾರೆ. ಯಾಕಂದರೆ ಪ್ರೋಗ್ರಾಮ್ ಫಸ್ಟ್ ಫಸ್ಟ್ ಕ್ಲಾಸ್ ಆಗಬೇಕಂತ. ಹಾಗಾಗಿ ನಮ್ಮ ಇವೆಂಟ್ ಸ್ಪಾನ್ಸರ್ ಅಂತ ರಾಮಿ ಗ್ರೂಪ್ನ ಮತ್ತು ರಾಜ್ ಶೆಟ್ಟಿ ಅವರು, ಹಿರಿಯ ರಾಜ್ ಶೆಟ್ಟಿ ಅವರಿಗೆ ನಾನು ಹಾರ್ದಿಕವಾದ ಧನ್ಯವಾದ ಮತ್ತು welcome ಅನ್ನು ಹೇಳ್ತಾ ಇದ್ದೇನೆ. ಯಾಕಂದರೆ ನೀವು ಎಣಿಸ್ಬೋದು, ಅವ್ರು ಬಂಟ ಸಂಘ ಬಂದ್ರು ಅಂತ ರಾಜಣ್ಣ ಅವರು ಶೆಟ್ರೆ ಆರು ಊರುಡು ಭಾರಿ ಕೆಲಸ ಮಾಡ್ತಾರೆ. ಏನೆಲ್ಲ ಪನ್ಪುಜಿ ಮಸ್ತ್ ನಮ್ಮ ಕುಂದಾಪುರ ಅಂಚ ಕುಡ್ಲ ಬ್ರಹ್ಮಾವರದ ಜೋಗುಲಿಗೆ ಲಕ್ಷ ಗಟ್ಟಲೆ ಆ ಸ್ಕಾಲರ್ಶಿಪ್ ಕೊಡ್ತಾರೆ. ರಾಮಿ ಗ್ರೂಪ್ಸ್ ಬಾಂಬೆ ಐಕ್ಯ ಸೆಕ್ಷನ್ ಉಂಟು. ಆ ಲಿಮಿಟೆಡ್ ಏರ್ಕೊಂಡು ಪಕ್ಕ ಆರ್ನ you Bombay ಕೆಲಸ ಮಾಡ್ತಿನ ಸೀನಿಯರ್ ಸ್ಟಾಫ್ ಕೊಡು ರಿಲೇಷನ್ ಅಲ್ಲ ಏತೋ. Why I am telling this, Parvez ji is not mingle with our Bunts community too much in the public function.